ಇಡೀ ಇಡೀ ಪ್ರಪಂಚದಲ್ಲಿ ಇಂದು ಒಂದು ಸಮಸ್ಯೆ ಉಂಟಾಗಿದೆ. ಏನಂತ ಹೇಳಿದ್ರೆ, ನಾವು ಔಷಧ ರಹಿತವಾದಂಥ ಚಿಕಿತ್ಸೆ ಯೂಸ್ ಮಾಡಬೇಕು, ಔಷಧ ಸಹಿತವಾದಂಥ ಈ ಒಂದು ಚಿಕಿತ್ಸೆಗಳನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಇದ್ರ ಬಗ್ಗೆ ಹಲವಾರು ಸಾ ಹಲವಾರು ವಿಜ್ಞಾನಿಗಳು ಹಲವಾರು ದೇಶದಲ್ಲಿ ಇವತ್ತು ಸಂಕೀರ್ಣವನ್ನು ಮಾಡಿ, ಕಾನ್ಫರೆನ್ಸನ್ನು ಮಾಡಿ, ಯಾವುದು ಯಾರಿಗೆ ಫಿಟ್, ಯಾವುದಕ್ಕೆ ಎಷ್ಟು ಮುಂದೆ ಅನುಕೂಲ ಇದೆ ಅನ್ನೋದನ್ನು ದೇಶದಾದ್ಯಂತ ಪ್ರಪಂಚದಾದ್ಯಂತ ವಿಜ್ಞಾನಿಗಳು ಹರ ಹಗಲಿರುಳು ಶ್ರಮಿಸಿ ನೋಡ್ತಾ ಇದ್ದಾರೆ. ಆದರೆ ಆಫ್ಟರ್ ಕೊರೋನಾ ನಂತರ ಒಂದು ಚೇಂಜಸ್ ಬಂದಿದೆ. ಚೇಂಜಸ್ ಅಂತ ಹೇಳಿದ್ರೆ, ಈ ಎಲ್ಲ ವೈದ್ಯಕೀಯ ವ್ಯವಸ್ಥೆಯು ನಮಗೆ ಸರಿಯಾಗಿ ಫಲವನ್ನು ಕೊಟ್ಟಿರಲಿಲ್ಲ. ಯಾಕಂತಂದರೆ ಇಷ್ಟೊಂದು ವೈದ್ಯಕೀಯ ಚಿಕಿತ್ಸೆಗಳಿದ್ದರು, ಇಷ್ಟೊಂದು ಸಂಶೋಧನೆಗಳು ನಡೀತಾ ಇದ್ದರು, ನಮಗೆ ಕೊರೋನಾ ಎನ್ನುವಂಥ ವೈರಸ್ಸನ್ನು ಪ್ರಿವೆಂಟ್ ಮಾಡಲಿಕ್ಕಾಗಲಿ ಕೊಲ್ಲಲಿಕ್ಕಾಗಲಿ ಸಾಧ್ಯ ಆಗಲಿಲ್ಲ. ಆ ದಿನದಿಂದ ಜನಗಳು ಅಂದ್ಕೊಂಡ್ರು, ಈ ಒಂದು ಪ್ರಚಲಿತವಾದಂಥ ಅಲೋಪತಿ ಪದ್ಧತಿ ಮಾತ್ರ ನಮಗೆ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಹಾಗೆ ನಮಗೆ ಬೇರೆ ಪದ್ಧತಿಗಳ ಅಗತ್ಯವಿದೆ. ಯಾಕಂತ ಹೇಳಿದ್ರೆ ಇಷ್ಟೊತ್ತವರೆಗೆ ಇಷ್ಟೊತ್ತವರೆಗೆ ಜನಮಾನಸದಲ್ಲಿದ್ದ ವಿಷಯವೇ ಬೇರೆ, ಈಗ ಜನಮಾನಸದಲ್ಲಿರುವಂಥ ವಿಷಯವೇ ಬೇರೆ. ಯಾಕಂತೇಳಿದ್ರೆ ಅಲ್ಲಿಯವರೆಗೆ ಜನಗಳು ತಿಳ್ಕೊಂಡಿದ್ರು ನಮ್ಮ ದೇಹದಲ್ಲಿ ಇಮ್ಯುನಿಟಿ ಇದ್ದರೆ ಕಾಯಿಲೆ ಬರುವುದಿಲ್ಲ. ಹಾಗೆ ಆವತ್ತು ಯಾವಾಗ ನಮಗೆ ಕೊರೋನಾವನ್ನು ಸರಿಯಾಗಿ ಮ್ಯಾನೇಜ್ ಮಾಡಲಿಕ್ಕಾಗಲಿಲ್ಲ, ಆವಾಗ ಜನರು ತಿಳ್ಕೊಂಡ್ರು ನಮ್ಮ ದೇಹದಲ್ಲಿ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡಬೇಕಾದ್ರೆ ಏನೇನು ದಾರಿಗಳಿವೆ. ಆಗ ಬಂತು ಬಹು ಬಹುಭಾಗದ ಬೇಡಿಕೆ ಪ್ರಕೃತಿ ಚಿಕಿತ್ಸೆ. ಪ್ರಕೃತಿ ಚಿಕಿತ್ಸೆ ಒಂದೇ ಮಾರ್ಗದಲ್ಲಿ ಇರುವಂಥದ್ದು. ಇವತ್ತು ಯಾವ ಇಲ್ಲಿ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡಬೇಕಾದಂಥ ಅಂಶಗಳು ಇದ್ದಾವೆ, ಅವುಗಳನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು. ಅದರಲ್ಲಿ ಮುಖ್ಯವಾಗಿ ಆಹಾರದಲ್ಲಿ ಇಮ್ಯುನಿಟಿ ಇದೆ. ಕೆಲವು ಆಹಾರ ತಿಂದರೆ ಇಮ್ಯುನಿಟಿ ಕಡಿಮೆ ಆಗ್ತದೆ, ಇದನ್ನು ಜನರು ಕಂಡು ಆ ಕಂಡುಕೊಂಡ ನಂತರ ಯಾವುದರಲ್ಲಿ ಇದೆ ಯಾವುದರಲ್ಲಿ ಇಲ್ಲ ಅಂತ ಜನರಿಗೆ ಗೊತ್ತಾದಾಗ ಕೆಲವು ಆಹಾರಗಳ ಬದಲಾವಣೆ ಆಯಿತು. ನಂತರ ದಿನಗಳಲ್ಲಿ ಈ ಇಮ್ಯುನಿಟಿಯನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನು ಬೇಕು ಏನು ಬೇಕು ಅಂದರೆ ಬಾಡಿ ವೆಯ್ಟನ್ನು ಕರೆಕ್ಟ್ ಇಟ್ಕೊಳ್ಳಿ. ಬಾಡಿ ವೆಯ್ಟ್ ಜಾಸ್ತಿ ಆದರೂ ಇಮ್ಯುನಿಟಿ ಕಡಿಮೆ ಆಗ್ತದೆ. ಅದೇ ರೀತಿ ಆಹಾರ ಕ್ರಮಗಳಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ರೋಗವನ್ನು ನಿರೋಧಿಸ ನಿರೋಧಿಸುವಂಥ ಶಕ್ತಿ ದೇಹದಲ್ಲಿ ಕಡಿಮೆ ಆಗ್ತದೆ. ಅದೇ ರೀತಿ ಆಲ್ಕೋಹಾಲ್ ತಗೊಳ್ಳುವಂಥದ್ದು, ಸ್ಮೋಕಿಂಗ್ ಮಾಡುವಂಥದ್ದು, ಈ ರೋ ಏನಂತಾರೆ ಶೋಕಿ ಲೈಫ್ ಮಾಡುವಂಥದ್ದು, ಆಲಸ್ಯ ಜೀವನ, ಇದೆಲ್ಲವೂ ಇಮ್ಯುನಿಟಿ ಕಡಿಮೆ ಆಗ್ತದೆ ಅಂದ್ಕೊಂಡು ಇದೆಲ್ಲ ಯಾವುದ್ರ ಭಾಗ? ನ್ಯಾಚುರೋಪತಿ ಭಾಗ. ಹಾಗಾಗಿ ಇಂದು ನ್ಯಾಚುರೋಪತಿ ಅನ್ನುವಂಥದ್ದು ಮತ್ತು ಪ್ರಕೃತಿ ಚಿಕಿತ್ಸೆ ಅನ್ನುವಂಥದ್ದು ಭಾರತದಲ್ಲೊಂದೇ ಇದು ಸೀಮಿತ ಆಗದೆ ಇಡೀ ಪ್ರಪಂಚದಲ್ಲಿ ಇವತ್ತು ಬಹುಮುಖ್ಯ ಭಾಗವಾಗಿ ಬೆಳೆಯುವಂಥ ಸಂದರ್ಭ ಸಿಕ್ಕಿದೆ. ಅದೇ ರೀತಿ ಯಾವ ರೀತಿಯಲ್ಲಿ ನಮ್ಮ ಪೂಜ್ಯರು ಇಲ್ಲಿ ಬಿ ಎನ್ ಎಸ್ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ, ಆ ಬಿ ಎನ್ ಎಸ್ ಅನ್ನುವಂಥ ನಾಲ್ಕು ಅಕ್ಷರ ಕೊಟ್ಟವರು ಅವರೇ. ಆದ್ದರಿಂದ ಈ ಎಲ್ಲ ಕೀರ್ತಿ ಅವರಿಗೆ ಸಲ್ತದೆ. ದೇಶದಲ್ಲಿ ಎಪ್ಪತ್ತು ಕಾಲೇಜುಗಳಿದೆ. ಇಂದು ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನಾ ಆರು ಐದು ವರ್ಷಗಳ ಹಿಂದೆ ನಮ್ಮ ಭಾರತೀಯ ಭಾರತ ಸರ್ಕಾರ ಭಾರತ ಸರ್ಕಾರ ಹಾಗೂ ಆಯುಷ್ ಮಂತ್ರಾಲಯ ಒಂದು ಇದನ್ನು ಮಾಡಿ ಏನಂತ ಹೇಳಿದ್ರೆ, ಎಲ್ಲ ಸಿಸ್ಟಮಿಗೂ ಅದರ ದಿನಾಂಕ ಪ್ರಾರಂಭ. ಮಾನ್ಯ ಪ್ರಧಾನಿಯವರ ಮುಖಂಡತ್ವದಲ್ಲಿ ಯೋಗ ಡೇ ಮಾಡಿದಂಥ ಒಂದು ಎಕ್ಸ್ಪೀರಿಯನ್ಸ್ನಲ್ಲಿ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲ ನಮ್ಮ ಭಾರತೀಯ ಚಿಕಿತ್ಸೆ ಒಂದೊಂದು ಡೇ ಫಿಕ್ಸ್ ಮಾಡಿದ್ರು. ಪ್ರಧಾನಿ ಮಂತ್ರಾಲಯ ಆಯುಷ್ ಮಂತ್ರಾಲಯಕ್ಕೆ ಒಂದು ನೋಟಿಸ್ ಬಂತು. ಸೊ ಆವಾಗ ಆಯುರ್ವೇದಕ್ಕೂ ನಾವು ದಿನವನ್ನು ಫಿಕ್ಸ್ ಮಾಡಿ ಹಾಗೆ ಎಲ್ಲದಕ್ಕೂ ಒಂದು ಕಮಿಟಿ ಮಾಡಿದ್ವು. ಆ ಕಮಿಟಿ ಮೆಂಬರ್ಶಿಪ್ಪಲ್ಲಿ ನಾನು ಇದ್ದೆ. ಹಾಗೆ ನಾವು ಪೂನಾದಲ್ಲಿ ಕೂತು ಇಡೀ ದಿನ ಮೀಟಿಂಗ್ ಮಾಡಿ ಒಂದು ಒಂದು ಕನ್ಸಲ್ಟಿ ಬಂತು. ಅದರಲ್ಲಿ ಬಂದದ್ದು ಏನು ಕನ್ಸೆನ್ಸಸ್ ಬಂತು. ಅಲ್ಲಿ ಬಂದದ್ದು ಏನಂತ ಹೇಳಿದ್ರೆ, ಪ್ರಕೃತಿ ಚಿಕಿತ್ಸಾ ದಿನವನ್ನು ನವೆಂಬರ್ ಏಯ್ಟೀನ್ತ್ ಅಂತ ಮಾಡಬೇಕು. ಯಾಕೆ ಏಯ್ಟೀನ್ತ್ ಅಂತ ಕ್ವಶನ್ ಬಂತು? ಬೇರೆ ಬೇರೆ ದಿನಗಳನ್ನು ನಾವು ನೋಡಿದ್ವಿ. ಮಹಾತ್ಮ ಗಾಂಧೀಜಿಯನ್ನು ಹುಟ್ಟಿದಂಥ ಹಬ್ಬ ಗಾಂಧಿ ಜಯಂತಿಯನ್ನು ನೋಡಿ, ಅದರಲ್ಲಿಯೂ ಜನಗಳ ಫಲಿತಾಂಶ ಫೈನಲಿ ನವೆಂಬರ್ ಏಯ್ಟೀನ್ತ್ ಅಂತ ಫಿಕ್ಸ್ ಮಾಡುವಂಥ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಇವತ್ತು ಪ್ರಕೃತಿ ಚಿಕಿತ್ಸೆ ಕ ದೇಶಕ್ಕೆ ಬಂದದ್ರಿಂದ ಸ್ವಲ್ಪ ಮಟ್ಟಿನಲ್ಲಿ ಉತ್ತೇಜನ ಕೊಟ್ಟಿರೋರು ನಮ್ಮ ಮಹಾತ್ಮ ಗಾಂಧಿ. ಅವ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ನ್ಯಾಚುರೋಪತಿಯನ್ನು ಅವರು ಇವತ್ತು ದೇಶದಾದ್ಯಂತ ಯೂಸ್ ಮಾಡಿದಂತೆ ತಾನು ಆಫ್ರಿಕಾ ದಕ್ಷಿಣ ಆಫ್ರಿಕಾದಲ್ಲಿರುವಾಗಲೂ ಸಹ ಈ ಒಂದು ಪದ್ಧತಿಯನ್ನು ಹೇಳಿಕೊಟ್ಟಿದ್ದಾರೆ ಜನಗಳಿಗೆ, ಇಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ರು. ಆಮೇಲೆ ಸ್ವಾತಂತ್ರ್ಯ ಸಂಗ್ರಾಮ ಕಾಲದಲ್ಲಿಯೂ ಈ ಚಿಕಿತ್ಸೆಯನ್ನು ಒಂದು ಅಭ್ಯಾಸ ಮಾಡ್ತಿದ್ರು, ಜನರಿಗೆ ಹೇಳಿಕೊಡ್ತಿದ್ರು. ಹಾಗೆ ಪ್ರಕೃತಿ ಚಿಕಿತ್ಸೆಯನ್ನು ಇದು ಇದರ ಇಷ್ಟು ಮಟ್ಟಿಗೆ ಬೆಳೆಸೋದ್ರಲ್ಲಿ ತುಂಬ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದನ್ನು ಕಂಡಂಥ ಹೆಗ್ಡೆಜಿ, ನಮ್ಮ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಪ್ರಕೃತಿ ಚಿಕಿತ್ಸೆಯನ್ನು ಅವರು ಸೃಷ್ಟಿಸಿದರು, ಇವರು ಅದನ್ನು ಡೆವಲಪ್ ಮಾಡಿದರು. ಹಾಗೆ ಡೆವಲಪ್ ಮಾಡಿದ್ದನ್ನು ಮಾಡಿದ್ರು. ಗಾ ಇದು ನ್ಯಾಚುರೋಪತಿ ಡೆವಲಪ್ಮೆಂಟ್ ಟ್ರಸ್ಟ್ ಅಂತ. ಆ ಟ್ರಸ್ಟಿನ ಮೆಂಬರ್ ಅಧ್ಯಕ್ಷರಾಗಿ ಗಾಂಧೀಜಿಯ ಸೈನ್ ಹಾಕಿ, ಅದೊಂದು ದೊಡ್ಡ ಮಹಾ ಒಂದು ದೊಡ್ಡ ಘಟನೆ. ಯಾಕಂತಂದರೆ ಅವ್ರ ಲೈಫಲ್ಲಿ ಟ್ರಸ್ಟು ಮಾಡಲಿಲ್ಲ, ಯಾವುದು ಮೆಂಬರೂ ಆಗಲಿಲ್ಲ, ಪ್ರೆಸಿಡೆಂಟು. ಇದೊಂದು ಪ್ರಕೃತಿ ಚಿಕಿತ್ಸಾ ಟ್ರಸ್ಟಿಗೆ ತಾನೇ ಪ್ರೆಸಿಡೆಂಟಾಗಿ ಅಲ್ಲೇ ಒಂದು ಅದನ್ನು ಸೈನ್ ಹಾಕಿದ್ದು. ಹಾಗೆ ಆ ಎಲ್ಲ ದಾಖಲೆಗಳು ಇವತ್ತು ಸಿಗ್ತಾಯಿವೆ. ಸೊ ಹಾಗಾಗಿ ಪ್ರಕೃತಿ ದಿನವನ್ನು ಇವತ್ತು ನವೆಂಬರ್ ಹದಿನೆಂಟು ಒಂದು ಮಾಡಿಕೊಂಡು ದೇಶಾದ್ಯಂತ ಪ್ರಪಂಚದಾದ್ಯಂತ ಆಚರಿಸ್ತಾ ಇರುವಂಥದ್ದು ತುಂಬ ಸಂ ಸಂತೋಷವಂತದ್ದು. ಯಾಕಂತಂದರೆ ಮೋದಿಯವರು ಮಾಡಿದ್ದು ಪಾಪ್ಯುಲಾರಿಟಿ ಜಾಸ್ತಿ ಆಗುತ್ತೆ, ಇಂಡಿಯಾ ಸಿಸ್ಟಮ್ ಬೇಡಿಕೆ ಜಾಸ್ತಿ ಆಗುತ್ತೆ ಅಂತ ಒಂದೇ ಒಂದು ಉದ್ದೇಶದಿಂದ ಮಾಡಿದ್ದಷ್ಟೇ, ಬೇರೆ ಏನಲ್ಲ. ಸೊ ಪ್ರಕೃತಿ ಚಿಕಿತ್ಸೆ ಮಾಡಿ ಒಂದು ಡೇ ಮಾಡಿ ಇವತ್ತು ಆರು ವರ್ಷದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ದೇಶದಲ್ಲಿ ಎಷ್ಟಾರು ಎಷ್ಟೊಂದು ಪ್ರಕೃತಿ ಚಿಕಿತ್ಸಾ ಸಣ್ಣ ಸಣ್ಣ ಆಸ್ಪತ್ರೆಗಳಿದೆ, ಅಲ್ಲಿ ಎಲ್ಲ ನಮ್ಮ ಗ್ರ್ಯಾಜುಯೇಟ್ಸ್ ಹೋಗಿ ಆಕ್ಯುಪೈ ಮಾಡಿ ಅದನ್ನು ಸೈಂಟಿಫಿಕ್ ಆಗಿ ಮಾಡಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇಶದಲ್ಲಿ ಸಣ್ಣ ಸಣ್ಣ ಕಾಲೇಜುಗಳಿದೆ, ಡಿಪ್ಲೊಮಾ ಹೋಲ್ಡರ್ಸ್ ಕಾಲೇಜು, ನಮ್ಮ ಕ್ಯಾಸರ್ ಎಲ್ಲ ನಡೀತದೆ. ಇದನ್ನೆಲ್ಲ ತೊಡೆದು ಹಾಕಿ ಇವತ್ತು ಅರುವತ್ತು ದೇಶದಲ್ಲಿ ಅರವತ್ತು ಕಾಲೇಜುಗಳು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗವನ್ನು ಕೊಳ್ಳುವಂಥ ಕಾಲೇಜುಗಳ ಇದಕ್ಕೆಲ್ಲ ಮೂಲ ಕಾರಣ ಹೆಗ್ಡೆಯವರು. ಯಾಕಂದರೆ ಹೆಗ್ಡೆಯವರು ಫಸ್ಟ್ ಮಾಡಿದ ಕಾಲೇಜನ್ನು ಇವತ್ತು ಮಾದರಿಯಾಗಿ ಇಟ್ಕೊಂಡು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ನೀವೆಲ್ಲರೂ ಇಲ್ಲಿ ಪ್ರಕೃತಿ ಚಿಕಿತ್ಸಾ ಅಭಿಮಾನಿಗಳಿದ್ದೀರಿ. ಹಾಗೆ ದೇಶದಲ್ಲಿ ಬಹುಪಾಲು ಪ್ರಕೃತಿ ಚಿಕಿತ್ಸೆಯನ್ನು ಅಭ್ಯಾಸ ಮಾಡ್ತಾರೆ. ಯಾಕಂದರೆ they got the result also, because they got the other part of the result, so good result. ಪ್ರಕೃತಿ ಚಿಕಿತ್ಸೆ ಫಾಲೋ ಮಾಡಿದ್ರೆ ಅವ ಅವನಿಗೆ ಕಾಯಿಲೆಗಳು ಬರ್ತವೆ. ಕಾಯಿಲೆಗಳನ್ನು ಗುಣ ಮಾಡ್ಕೊಳ್ಬೇಕು ಪುನಃ ಅದಕ್ಕೆ ಜನಗಳೆಲ್ಲ ಒಂದು ನಿರ್ಧಾರಕ್ಕೆ ಬಂದಾಗ ಕಾಣ್ತದೆ. ಸೊ ನಾವು ಸರಿಯಾದ ಆಹಾರವನ್ನು ತಗೊಳ್ಳುವ, ಸರಿಯಾಗಿ ರೆಸ್ಟ್ ರಿಲ್ಯಾಕ್ಸೇಷನ್ ಮಾಡುವ, ಅದೇ ರೀತಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳಿದಂಥ ಆಹಾರ ಕ್ರಮವನ್ನು ಪಾಲಿಸುವ, ಕಾಯಿಲೆಯಿಂದ ಮುಕ್ತಿ ಆಗುವ ಅನ್ನುವಂಥ ಒಂದು ಒಂದು ನಿಘಂಟನ್ನು ತಗೊ ನಿರ್ಧಾರವನ್ನು ತಗೊಂಡಾಗ ಕಾಣ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅನೇಕ ಪ್ರಕೃತಿ ಚಿಕಿತ್ಸಾ ಇನ್ನೂ ಅನೇಕ ಪ್ರಕೃತಿ ಚಿಕಿತ್ಸಾ ಸಂಸ್ಥೆಗಳು ಸ್ಟಾರ್ಟ್ ಆಗಲಿ, ಪ್ರಾರಂಭವಾಗಲಿ, ಕಾಲೇಜುಗಳು ಪ್ರಾರಂಭವಾಗಲಿ. ಪ್ರಕೃತಿ ಚಿಕಿತ್ಸೆ is the only future of ಯಾಕಂದರೆ ಇಡೀ ದೇಶ ಹೇಳೋದು nature cure and yoga is the future of. ಯಾಕಂದರೆ ಇಲ್ಲಿ ದೇಹವನ್ನು ಚಿಕಿತ್ಸೆ ಕೊಡಬೇಕು, ಪ್ರಕೃತಿ ಚಿಕಿತ್ಸೆ ಕೊಡ್ತದೆ. ಅದೇ ರೀತಿ ಮನಸ್ಸು ಚಿಕಿತ್ಸೆ ನಾವು ದೇಹದ ಮನಸ್ಸಿನ ಮೂಲಕ ಕೊಡ್ತೇವೆ, ಯೋಗದ ಮೂಲಕ ಕೊಡ್ತೇವೆ. ಹಾಗೆ ಇದು ಒಂದು ವಿಶೇಷವಾದ ಚಿಕಿತ್ಸೆ ಪದ್ಧತಿ. ಯಾಕೆ ಅಂತ ಹೇಳಿದರೆ ಬಾಡಿ ಮೈಂಡನ್ನು ಎರಡು ನಾವು ಕಲಿಯುವಾಗ ಈ ಸಿಸ್ಟಮ್ ತುಂಬ ಕಾಣ್ತದೆ.
ಇವತ್ತು ತುಂಬ ದೊಡ್ಡದಾಗಿ ಬೆಳೀತಾ ಇದೆ, ಇನ್ನೂ ದೊಡ್ಡದಾಗಿ ಬೆಳೀಲಿದೆ ಅಂತ ಸಂಶೋಧನೆ ಪ್ರಾರಂಭ ಮಾಡಿದೆ. ಹಾಗಾಗಿ ಈ ಒಂದು ದಿನಕ್ಕೆ ನೀವೆಲ್ಲರೂ ಸ್ವಲ್ಪ ಮಟ್ಟಿಗೆ ಆದರೂ ಪ್ರಯತ್ನಿಸಿದ ಪುಸ್ತಕಗಳ ಬಗ್ಗೆ ಇವಾಗ ಎಲ್ಲ ನೀವು ಗಮನವನ್ನು ಕೊಡಬೇಕು. ಅದೇ ರೀತಿ ಈ ಸರಿ ಪ್ರಕೃತಿ ಚಿಕಿತ್ಸಾ ದಿನವನ್ನು ಹೆಗ್ಡೆಯವರ ಆದೇಶದ ಮೇರೆಗೆ ನಾವು ಟೌನ್ ಹಾಲಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರದಲ್ಲಿ ನಡೆಸ್ತಾ ಇದ್ವಿ. ಅದು ಒಂದು ಸಂತೋಷ. ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊಂಡಾಗ ಸಂತೋಷದಿಂದ ಒಪ್ಪಿ ಪ್ರಕೃತಿ ಚಿಕಿತ್ಸೆ should be main mainstream of the medicine ಅಂತ ಹೇಳಿ ಅವರು ನಮಗೆ ಫುಲ್ ಆ ವಾತಾವರಣ ಕೊಟ್ಟಿದ್ದಾರೆ. ಅಲ್ಲಿ ಮುಖ್ಯ ಅತಿಥಿ ಮುಖ್ಯ ಅಭ್ಯರ್ಥಿಗಳಾಗಿ ಹಾಗೂ ಅಧ್ಯಕ್ಷರಾಗಿ, ಸಮಾರಂಭದ ಅಧ್ಯಕ್ಷರಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಎಲ್ಲ ಪ್ರಕೃತಿ ಚಿಕಿತ್ಸಾ ಸಂಸ್ಥೆ ಮೂರು ಸಂಸ್ಥೆಗಳು ಹಾಗೂ ಅಧ್ಯಕ್ಷರಾಗಿ ಎರಡು ಆಯುರ್ವೇದ ಮೂರು ಆಯುರ್ವೇದ ಹೊಂದಿದ್ದಾರೆ. ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಲು ಒಪ್ಪಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದ ಸಭಾಪತಿಗಳು, ಸಭಾಪತಿ ಯು ಟಿ ಖಾದರ್ ಅಂತ ಅವರು ಇವತ್ತು ಇದರಲ್ಲಿ ಇದರ ಒಂದು ಇದರ ಒಂದು ಸಂಪೂರ್ಣ ಭಾಷಣವನ್ನು ಮಾಡಲಿಕ್ಕೆ, ನ್ಯಾಚುರೋಪತಿ ಡೇ ಬಗ್ಗೆ ಸಂಪೂರ್ಣ ಮಾತಾಡ ಮಾತನಾಡಿ ಅರಿವನ್ನು ಮೂಡಿಸಲಿಕ್ಕೆ ಅವರು ಬಂದಿದ್ದಾರೆ. ಅವರು ಮೂಲತಃ ಪ್ರಕೃತಿ ಚಿಕಿತ್ಸೆ ಪಡೆದವರು ಹಾಗೂ ಅವರು ಸಂಪೂರ್ಣ ಪ್ರಕೃತಿ ಚಿಕಿತ್ಸೆಯಲ್ಲಿ ಚೈತನ್ಯ ಇಟ್ಟವರು. ಹಾಗೆ ಅವರು ಬಂದದ್ದು ಖುಷಿಯಾಗಿದೆ. ಹಾಗೆ ನಮ್ಮ ಇದು ತಾಲೂಕು ಈ ಜಿಲ್ಲೆಯ ಎಂ ಪಿಗಳ ಸಂಸದರಾದಂಥ ನಳಿನ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಹಾಗೆ ಲೋಕ ಇಲ್ಲಿ ರಾಜ್ಯ ವಿಧಾನಸಭೆಯ ವಿಧಾನಸಭಾ ಮೆಂಬರ್ ಆದಂಥ ಇವರು ಯಾರಂತ ಹೇಳಿದ್ರೆ ವಿಲಾಸರಾವ್ ಕಾಮತ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಲೋಕಲ್ ಎಂ ಪಿ ಆದಂಥ ಅವರು ಲೋಕಲ್ ಎಂ ಪಿ ಆದಂಥ ವಿನ್ಯಾಸರಾವ್ ಕಾಮತ್ ಹಾಗೂ ಲೋಕಲ್ ಎಂ ಎಂ ಪಿ ಆದಂಥ ನಳಿನ್ ಕುಮಾರ್ ಅವರು ಬಂದಿದ್ದಾರೆ, ಬರ್ತಾ ಇದ್ದಾರೆ. ಹಾಗೆ ಇಡೀ ರಾಜ್ಯದಿಂದ ನಮ್ಮ ಪ್ರಕೃತಿ ಚಿಕಿತ್ಸಾ ಬಂದಿದ್ದಾರೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗಾಗಿ ಇದನ್ನು ಸರ್ವೇ ಸಾಮಾನ್ಯವಾಗಿ ದೊಡ್ಡದಾದಂಥ ಕಾರ್ಯಕ್ರಮ ನಡೀತಾ ಇದೆ. ಇದು ಜಿಲ್ಲೆಗೆ ಮಾತ್ರ ಮಾದರಿ ಅಲ್ಲ, ದೇಶಕ್ಕೂ ಮಾದರಿ ಅಂತ ಈ ಒಂದು ಇವೆಂಟನ್ನು ಸಂಪೂರ್ಣವಾಗಿ ನಡೆಸಿಕೊಂಡು ಕಾಮನ್ ಇದು ಸಾಮಾನ್ಯ ಪ್ರಜೆಗಳು ಇಲ್ಲಿದ್ದರು ಬರ್ತಾ ಇದ್ದಾರೆ. ಸಾಧಾರಣ ಒಂದು ಸಾವಿರ ಜನ ಬರುವಂಥ ಒಂದು ಅಭಿಪ್ರಾಯವನ್ನು ನಾವು ಹೊಂದಿದ್ದೇವೆ. ಅವರಿಗೆಲ್ಲ ಈ ಚಿಕಿತ್ಸೆಯ ಮೂಲ ಗೊತ್ತಾಗಲಿ. ಯಾಕಂದರೆ naturopathy yoga density is very good. ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಆಗುವುದಾದರೆ ಹೋಗಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ಎರಡು ಮಾತಿಗೆ ಚಾಂಪಿಯನ್ ಎರಡು ಮಾತಿಗೆ ನಾನು ಪೂರ್ಣ ವಿರಾಮ ಹೇಳುತ್ತೇನೆ.